ನಮಸ್ಕಾರ ಮಕ್ಕಳೇ, ಇದು ಏಳನೆಯ ತರಗತಿಯ ಸಮಾಜ ವಿಜ್ಞಾನ ಪಠ್ಯಪುಸ್ತಕ ಪರಿಷ್ಕೃತ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಭಾಗ ಒಂದು ಅಧ್ಯಾಯ ಮೂರು, ಭಾರತಕ್ಕೆ ಐರೋಪ್ಯರ ಆಗಮನ. ಮುಖ್ಯ ಪ್ರಶ್ನೆ ಒಂದು, ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ. ಮೊದಲನೆಯ ಪ್ರಶ್ನೆ, ಎರಡನೆಯ ಶಿವಾಜಿ ಎಂಬ ಕೀರ್ತಿಗೆ ಪಾತ್ರರಾದ ಪೇಶ್ವೆ ಡ್ಯಾಶ್. ಸರಿಯಾದ ಉತ್ತರ, ಎರಡನೆಯ ಶಿವಾಜಿ ಎಂಬ ಕೀರ್ತಿಗೆ ಪಾತ್ರರಾದ ಪೇಶ್ವೆ ಮೊದಲನೆಯ ಬಾಜಿರಾವ್. ಇನ್ನು ಎರಡನೆಯ ವಾಕ್ಯ, ಕರ್ನಾಟಿಕ ರಾಜಧಾನಿ ಡ್ಯಾಶ್ ಆಗಿತ್ತು. ಸರಿಯಾದ ಉತ್ತರ, ಕರ್ನಾಟಿಕ್ ರಾಜಧಾನಿ ಆರ್ಟಕ್ ಆರ್ಕಟ್ ಆಗಿತ್ತು. ಮೂರನೆಯದಾಗಿ, ಪ್ಲಾಸಿ ಕದನ ಡ್ಯಾಶ್ ರಲ್ಲಿ ನಡೆಯಿತು. ಸರಿಯಾದ ಉತ್ತರ, ಪ್ಲಾಸಿ ಕದನ ಸಾವಿರದ ಏಳ್ನೂರ ಐವತ್ತೇಳರಲ್ಲಿ ನಡೆಯಿತು. ನಾಲ್ಕನೆಯ ವಾಕ್ಯ, ಮೂರನೆಯ ಪಾಣಿಪತ್ ಕದನ ಡ್ಯಾಶ್ ರಲ್ಲಿ ನಡೆಯಿತು. ಮೂರನೆಯ ಪಾಣಿಪತ್ ಕದನ ಸಾವಿರದ ಏಳ್ನೂರ ಅರವತ್ತೊಂದರಲ್ಲಿ ನಡೆಯಿತು. ಎರಡನೆಯ ಮುಖ್ಯ ಪ್ರಶ್ನೆ, ಒಂದು ಪದ ಅಥವಾ ವಾಕ್ಯದಲ್ಲಿ ಉತ್ತರಿಸಿರಿ. ಮೊದಲನೆಯ ಪ್ರಶ್ನೆ, ಇತಿಹಾಸಕಾರರು ಯಾವ ಶತಮಾನವನ್ನು ಮರಾಠರ ಪರಮಾಧಿಕಾರದ ಕಾಲ ಎಂದು ಕರೆಯುತ್ತಾರೆ? ಉತ್ತರ, ಇತಿಹಾಸಕಾರರು ಹದಿನೆಂಟನೆಯ ಶತಮಾನವನ್ನು ಮರಾಠರ ಪರಮಾಧಿಕಾರ ಕಾಲ ಎಂದು ಕರೆಯುತ್ತಾರೆ. ಎರಡನೆಯ ಪ್ರಶ್ನೆ, ಮೂರನೆಯ ಪಾಣಿಪತ್ ಕದನ ಯಾರ ನಡುವೆ ನಡೆಯಿತು? ಉತ್ತರ, ಮೂರನೆಯ ಪಾಣಿಪತ್ ಕದನವು ಸಾವಿರದ ಏಳ್ನೂರ ಅರವತ್ತೊಂದರಲ್ಲಿ ಮರಾಠರು ಮತ್ತು ಅಫ್ಘನ್ ದಾಳಿಕೋರ ಅಹ್ಮದ್ ಶಾ ಅಬ್ದಾಲಿ ನಡುವೆ ನಡೆಯಿತು. ಇನ್ನು ಮೂರನೆಯ ಪ್ರಶ್ನೆ, ಕರ್ನಾಟಿಕ ಯುದ್ಧಗಳಲ್ಲಿ ಅಂತಿಮವಾಗಿ ಗೆದ್ದವರು ಯಾರು? ಉತ್ತರ, ಕರ್ನಾಟಿಕ ಯುದ್ಧಗಳಲ್ಲಿ ಅಂತಿಮವಾಗಿ ಇಂಗ್ಲಿಷರು ಅಥವಾ ಬ್ರಿಟಿಷರು ಗೆದ್ದರು. ನಾಲ್ಕನೆಯ ಪ್ರಶ್ನೆ, ಪ್ಲಾಸಿ ಕದನವು ಯಾರ ನಡುವೆ ನಡೆಯಿತು? ಉತ್ತರ, ಪ್ಲಾಸಿ ಕದನವು ಸಾವಿರದ ಏಳ್ನೂರ ಐವತ್ತೇಳರ ಸಿರಾಜ್ ಉದ್ದೌಲ್ ಮತ್ತು ಬ್ರಿಟಿಷರ ರಾಬರ್ಟ್ ಕ್ಲೈವ್ ನಡುವೆ ನಡೆಯಿತು. ಮುಖ್ಯ ಪ್ರಶ್ನೆ ಮೂರು, ಎರಡು ಮೂರು ಎರಡು ಅಥವಾ ಮೂರು ವಾಕ್ಯಗಳಲ್ಲಿ ಉತ್ತರಿಸಿರಿ. ಮೊದಲನೆಯ ಪ್ರಶ್ನೆ, ಪೇಶ್ವೆ ಒಂದನೆಯ ಬಾಜಿರಾವನ ಸಾಧನೆಗಳನ್ನು ತಿಳಿಸಿರಿ. ಉತ್ತರ, ಪೇಶ್ವೆ ಒಂದನೆಯ ಬಾಜಿರಾವನ ಸಾಧನೆಗಳು: ಭಾರತದ ಬೃಹತ್ ಸಾಮ್ರಾಜ್ಯವನ್ನು ಕಟ್ಟುವ ಯೋಜನೆ ಮಾಡಿದ. ನಂತರ ಹೈದರಾಬಾದ್, ಮಾಳ್ವ, ಗುಜರಾತ್ ಮತ್ತು ಬುಂದೇಲಖಂಡಗಳನ್ನು ವಶಪಡಿಸಿಕೊಂಡನು. ನಂತರ ಬಾಜಿರಾವನ ಪ್ರಮುಖ ಸಾಧನೆಯೆಂದರೆ ದೆಹಲಿಯ ಮೇಲೆ ದಾಳಿ ಮಾಡಿದ. ಇನ್ನು ಕೊನೆಯದಾಗಿ ಬಾಜಿರಾವನು ಎರಡನೆಯ ಶಿವಾಜಿ ಎಂಬ ಕೀರ್ತಿಗೆ ಪಾತ್ರನಾಗಿದ್ದ. ಎರಡನೆಯ ಪ್ರಶ್ನೆ, ಪ್ಲಾಸಿ ಕದನದ ಕಾರಣಗಳು ಯಾವುವು? ಉತ್ತರ, ಪ್ಲಾಸಿ ಕದನದ ಕಾರಣಗಳು ಅವುಗಳು ಈ ಕೆಳಗಿನಂತಿವೆ ಮಕ್ಕಳೇ, ನೋಡೋಣ ಬನ್ನಿ. ನವಾಬರ ನವಾಬ ಸಿರಾಜರ ಅನುಮತಿ ಪಡೆಯದೆ ಕೋಲ್ಕತ್ತಾದಲ್ಲಿ ಫೋರ್ಟ್ ವಿಲಿಯಂ ಕೋಟೆಯನ್ನು ಬಲಪಡಿಸಿದರು. ಬ್ರಿಟಿಷರ ರಿಯಾಯಿತಿಗಳನ್ನು ಅಂದರೆ ದಸ್ತಕ ದುರುಪಯೋಗ ಮಾಡಿದರು. ಇನ್ನು ಬ್ರಿಟಿಷರು ನವಾಬರ ಆದೇಶಗಳನ್ನು ಪಾಲಿಸದೆ ನವಾಬರ ವಿರುದ್ಧ ಕುತಂತ್ರ ಮಾಡುತ್ತಿದ್ದರು. ಇನ್ನು ಕೊನೆಯದಾಗಿ ಇದರಿಂದ ನವಾಬ ಕೋಟೆಯನ್ನು ವಶಪಡಿಸಿಕೊಂಡನು. ಇದೇ ಪ್ಲಾಸಿ ಕದನದ ಕಾರಣಗಳಾಗಿವೆ. ಮಕ್ಕಳೇ, ಇದುವರೆಗೂ ಅಧ್ಯಾಯ ನಾಲ್ಕು ಹದಿನೆಂಟನೆಯ ಶತಮಾನದ ಭಾರತ ಸಾಮಾನ್ಯ ಶಕ ಸಾವಿರದ ಏಳ್ನೂರ ಹದಿನೇಳುನೂರ ಏಳರಿಂದ ಹದಿನೇಳುನೂರ ಐವತ್ತೇಳರವರೆಗೆ ಎನ್ನುವಂತಹ ಇತಿಹಾಸ ವಿಭಾಗದ ಪ್ರಶ್ನೋತ್ತರಗಳನ್ನು ತಿಳಿದುಕೊಂಡಿದ್ದೇವೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ಲೈಕನ್ನು ಕೊಡಿ. ಪೂರ್ತಿ ವಿಡಿಯೋ ಮುಗಿಯುವವರೆಗೂ ವಾಚ್ ಮಾಡಿ. ಈ ವಿಡಿಯೋವನ್ನು ವೀಕ್ಷಿಸಿದಂತಹ ಎಲ್ಲ ಮಕ್ಕಳಿಗೂ ಧನ್ಯವಾದಗಳು. ಟೇಕ್ ಕೇರ್ ಮಕ್ಕಳೇ, ಬಾಯ್, thank you.